ಕೃಷ್ಣ ಒಬ್ಬ ಗ್ರೇಟ್ ಮಾಸ್ಟರ್. ಥ್ರೂ ಔಟ್ ಕೃಷ್ಣ ಅರ್ಜುನನ ಮೇಲೆ ಕಣ್ಣಿಟ್ಟಿದ್ದ. ನಿಮಗೆ ಇದನ್ನು ಶ್ರೀಮದ್ ಭಾಗವತ, ವಿಷ್ಣು ಪುರಾಣ, ಏಕಕಾಲಕ್ಕೆ ಮಹಾಭಾರತ, ಹರಿವಂಶ ನಾಲ್ಕರ ಓದನ್ನು ಮಾಡಿದರೆ ನಿಮಗೆ ಅನೇಕ ಆಧಾರಗಳು ಸಿಗ್ತವೆ. ಅರ್ಜುನನಿಗೆ ಗೊತ್ತಿಲ್ಲ ಇವನು ನನ್ನ ಗುರು ಅಂತ, ಆದರೆ ಕೃಷ್ಣನಿಗೆ ಗೊತ್ತಿತ್ತು ಇವನು ನನ್ನ ಶಿಷ್ಯ ಅಂತ. ಆ ಶಿಷ್ಯನ ಮೇಲೆ ಕಣ್ಣಿಟ್ಟ ಮೇಲೆ ತನಗೆ ಬೇಕಾದ ಕೆಲಸಗಳನ್ನು ಥ್ರೂ ಔಟ್ ಮಾಡ್ಕೊಂಡು ಬಂದಿದ್ದಾನೆ. ಎಲ್ಲಿಂದ ಆರಂಭಿಸಿದ್ದಾನೆ ಅಂತ ನೀವು ಕೇಳ್ಬೋದು. ನೀವು ಸ್ವಲ್ಪ ಯೋಚನೆ ಮಾಡಿ, ದ್ರೌಪದಿ ಸ್ವಯಂವರದಲ್ಲಿ ಕೃಷ್ಣನಿಗೇನು ಕೆಲಸ ಇತ್ತು? ದ್ರೌಪದಿ ಸ್ವಯಂವರದಲ್ಲಿ ಬಲರಾಮನ ಜೊತೆಗೆ ಕೃಷ್ಣ ಹೋಗಿ ಕೂತ್ಕೊಂಡು, ಅಲ್ಲಿ ಕೂತ್ಕೊಂಡು ಅವನು ಬೇರೆ ಮಾತಾಡಬಹುದಿತ್ತು. ಅಲ್ಲಿ ನೋಡು, ಅದೆಲ್ಲ ಕೂತಿದ್ದಾರಲ್ಲ ಅವರೆಲ್ಲ ದುರ್ಯೋಧನಾದಿಗಳು, ನೋಡಲ್ಲಿ ಕರ್ಣ, ನೋಡಲ್ಲಿ ಅವರೆಲ್ಲ ಬಂದಿದ್ದಾರೆ, ನೋಡಲ್ಲಿ ಮತ್ಸ್ಯ ಇದೆ, ಬೇರೆ ಬೇರೆ ರಾಜರು ಬಂದಿದ್ದಾರೆ. ಇವರ ಯಾರ ಬಗ್ಗೆಯೂ ಮಾತಾಡೋದಿಲ್ಲ ಕೃಷ್ಣ. ಕೃಷ್ಣ ಕೂತ್ಕೊಂಡು ಮಾತಾಡೋದು ಬಲರಾಮನ ಹತ್ರ. ಅಲ್ಲಿ ಇದ್ದಾನಲ್ಲ ಅವನು ಅರ್ಜುನ. ಬ್ರಾಹ್ಮಣ ವೇಷದ ಒಟುವಿನ ವೇಷಗಳಲ್ಲೆಲ್ಲ ಇದ್ದಾರೆ ಅವರು. ಏಹ್ ಅವನು ಅರ್ಜುನ ಅಲ್ಲಪ್ಪ, ಅವರಲ್ಲಿ ಬ್ರಾಹ್ಮಣರ ವೇಷದಲ್ಲಿ ಬ್ರಾಹ್ಮಣರಿದ್ದಾರೆ ಅಂತ ಇವ ಬಲರಾಮ ಅಂದಾಗ ಅರ್ಜುನ ಹೇಳ್ತಾನೆ, ಕೃಷ್ಣ ಹೇಳ್ತಾನೆ, ನಾನು ಕೃಷ್ಣ ಎನ್ನುವುದು ಖಚಿತವಾಗಿ ಸತ್ಯ ಅಂತ ನೀನು ಒಪ್ಪುತ್ತೀಯಾದರೆ ನನ್ನಷ್ಟೇ ಸತ್ಯ ಅಲ್ಲಿ ಕಾಣಿಸುವ ಅರ್ಜುನ ಕೂಡ. ಯಾಕಪ್ಪ ಅರ್ಜುನನ ಮೇಲೆ ಕಣ್ಣು? ಮತ್ಸ್ಯದ ಏಕ ಕಣ್ಣನ್ನು ಗುರಿ ಮಾಡಿ ಮತ್ಸ್ಯ ಭೇದನ ಸಾಧ್ಯವಾಗುವುದಕ್ಕೆ ಅಲ್ಲೇ ಕೂತು ತನ್ನ ದೃಷ್ಟಿಯ ಮೂಲಕ ಶಕ್ತಿ ಸಂಚಲನ ಮಾಡಿಸಿದವ ಕೃಷ್ಣ ಅನ್ನುವಲ್ಲಿಂದ ಆ ಶಿಷ್ಯನ ಆಯ್ಕೆ ಆರಂಭ ಆಗಿದೆ. ಅಲ್ಲದಿದ್ದರೆ ನೀವು ಥ್ರೂ ಔಟ್ ಓದಿ ನೋಡಿ. ಒಬ್ಬ ಕೃಷ್ಣ ದ್ವಾರಕೆಯಿಂದ ಹೊರಟ್ರೆ ನನಗೆ ಪಾಂಡವರನ್ನು ನೋಡಕ್ಕೆ ಹೋಗ್ತೀನಿ, ನಾನು ನಮ್ಮ ಸೋದರತ್ತೆಯನ್ನು ನೋಡಕ್ಕೆ ಹೋಗ್ತೀನಿ ಹೇಳಲ್ಲ. ಅಥವಾ ಅವನು ಇಂದ್ರಪ್ರಸ್ಥಕ್ಕೆ ಹೋದರೆ ನಾನೀಗ ಅವರೆಲ್ಲರನ್ನು ನೋಡ್ತೀನಿ ಅಂತ ಯಾರ ಹೆಸರು ಹೇಳಲ್ಲ. ನಾನೀಗ ಅರ್ಜುನನ ಹತ್ರ ಹೋಗ್ತೀನಿ, ನಾನೀಗ ಬಹಳ ಹೊತ್ತು ಅರ್ಜುನನ ಜೊತೆಗೆ ಕಳೀಬೇಕು, ನನಗೆ ಅರ್ಜುನನನ್ನು ತುಂಬ ಹೊತ್ತು ಏಕಾಂತಲ್ಲಿ ಕೂತು ಮಾತಾಡಿಸೋದಿದೆ, ನಾನು ಬಹಳ ದಿವಸ ಆಯಿತು ಅರ್ಜುನನನ್ನು ನೋಡದೆ. ಹಪಹಪಿಸ್ತಾನೆ, ನಿರಂತರವಾಗಿ ಹಂಬಲಿಸ್ತಾನೆ. ದೊಡ್ಡ ಗುರು ಒಬ್ಬ ತನ್ನ ಶಿಷ್ಯನನ್ನು ದೂರದಲ್ಲಿದ್ದವನನ್ನು ಆಯ್ಕೆ ಮಾಡಿಬಿಟ್ರೆ ಅವನಿಗಾಗಿ ಹಂಬಲಿಸ್ತಾನೆ, ಅವನಿಗಾಗಿ ಪರಿತಪಿಸ್ತಾನೆ, ಅವನಿಗೆ ಗೊತ್ತೇ ಇಲ್ಲದೆ ಅನುಗ್ರಹಿಸ್ತಿರ್ತಾನೆ. ಕೊನೆಗೊಂದು ದಿನ ಅವನನ್ನು ಪೂರ್ತಿ ಸಿದ್ಧ ಮಾಡುವುದಕ್ಕೆ ಬೇಕಾದ ಬಹಳ ದೊಡ್ಡ ಹ್ಯಾಮರ್ನ ಹೊಡೆತ ಕೊಡ್ತಾನೆ. ಇವನು ಪ್ರಾರಂಭ ಮಾಡಿರೋದು ನೋಡಿ, ಇಷ್ಟೂ ದಿವಸ ಅನುಗ್ರಹಿಸಿದ್ದಾನೆ, ಪ್ರೀತಿಸಿದ್ದಾನೆ, ನಿರಂತರವಾಗಿ ತನ್ನ ಶಿಷ್ಯ ಅಂತ ಗೊತ್ತಿದ್ದು ಅದನ್ನು ವ್ಯಕ್ತಪಡಿಸದೆ ಕಾದಿದ್ದಾನೆ. ಥ್ರೂ ಔಟ್ ಅರ್ಜುನನ ಮೇಲೆ ಪ್ರೀತಿಯಿಂದ ಹಂಬಲಿಸಿ ಹಂಬಲಿಸಿ ಹೋಗಿದ್ದಾನೆ. ಎಲ್ಲಿಯೂ ಅರ್ಜುನನಿಗೆ ಹೇಳಲಿಲ್ಲ, ಇದು ಈಗ ಸಂಭವಿಸದಿದ್ದರೆ ಇನ್ನು ಸಂಭವಿಸಲ್ಲ ಅನ್ನುವ ಕಟ್ಟ ಕಡೆಯ ಹಂತ ಬಂದ ದಿವಸ ಹೊಡೆದಿದ್ದಾನೆ.
ದುರ್ಗಾಸ್ತುತಿ ಮಾಡಿದ ನಂತರದ ಅರ್ಜುನ, ದುರ್ಗಾಸ್ತುತಿ ಮಾಡುವ ಮೊದಲಿದ್ದ ಅರ್ಜುನನಿಗೆ ವ್ಯತ್ಯಾಸ ನೀವು ಸ್ವಲ್ಪ ಮಹಾಭಾರತದ ಪುಟಗಳನ್ನು ತೆಗೆದು ನೋಡಿ ಗೊತ್ತಾಗತ್ತೆ. ದುರ್ಗಾಸ್ತುತಿ ಮಾಡುವ ಮೊದಲು ಯುಧಿಷ್ಠಿರನಿಗೆ ಧೈರ್ಯ ಹೇಳಿದ ಅರ್ಜುನ ದುರ್ಗಾಸ್ತುತಿ ಹೇಳಿದ ನಂತರ ಬದಲಾಗ್ತದೆ. ಯಾಕೆ? ಆದಿ ಕಾಲಿಯವತರಣದಿಂದ ನಿನ್ನ ತವ ಪ್ರಥಮ ಅಗ್ನಿ ಸ್ಪರ್ಶ, ಜೀವ ಮಾರ್ಗದಲ್ಲಿ ಸಿಂಹ ರಂಹಸವು ಏನು ರೋಮಹರ್ಷ. ಸತ್ಯಕಾಮರು ಒಮ್ಮೆ ಕಾಳಿ ಎಂಟರಾದಳು ಅಂತಂದರೆ ಆದಿ ಕಾಲಿ ಅವತರಣದಿಂದ ತವ ಪ್ರಥಮ ಅಗ್ನಿ ಸ್ಪರ್ಶ, ಅದು ಸಾಮಾನ್ಯ ಸ್ಪರ್ಶ ಅಲ್ಲ, ಅದು ಬೆಂಕಿ ಮುಟ್ಟೋದು. ಹಾಗಾದಾಗ ಜೀವಮಾರ್ಗದಲ್ಲಿ ಸಿಂಹರಂಹಸವು ಏನು ರೋಮಹರ್ಷ, ಒಳಗೆ ಆಗ ಇಡೀ ಕುಂಡಲಿನಿ ಜಾಗೃತ ಆಗುವ ಸ್ಥಿತಿ ಬಂದರೆ ಅದು ಏಕಕಾಲಕ್ಕೆ ಅತ್ಯಂತ ಆನಂದದಾಯಕ, ಅಷ್ಟೇ ಭೀತಿ. ಅದಕ್ಕೆ ಏನು ರೋಮಹರ್ಷ, ಅದು ರೋಮಹರ್ಷ ಭೀತಿಯನ್ನು ಹುಟ್ಟಿಸ್ತಿದೆ, ಆನಂದವನ್ನು ಉಂಟು ಮಾಡ್ತಿದೆ. ಅಂಥ ಸ್ಥಿತಿ ಬರುತ್ತೆ. ಇದೆಲ್ಲಕ್ಕೂ ನೀವು ಪುನರವಲೋಕನ ಮಾಡಿದರೆ ಸರಿಯಾಗಿ ಅಧ್ಯಾತ್ಮ ಪಥದ ಸಾಧನೆ ಮಾಡಲಿಕ್ಕೆ ಹೊರಟವರಿಗೆ, ಗುರುವಿನ ಅನುಗ್ರಹ ತುಂಬ ಚೆನ್ನಾಗಿ ಆದ ಶಿಷ್ಯನಿಗೆ, ಗುರುವಿನ ಸಮ್ಮುಖದಲ್ಲಿ ಏನಾದರೂ ಆ ಥರದ ಕುಂಡಲಿನಿ ಜಾಗೃತಾವಸ್ಥೆಯೋ, ಭಗವಂತ ಮೂಲ ಹಿಡಿದು ಅಲ್ಲಾಡಿಸಿದ ಬಳ್ಳಿಯಂತೆ ಬಳುಕಿತು ಜೀವ ಆಗುವ ಒಂದು ಪರಿಣಾಮವು ಉಂಟಾದರೆ ಮೊತ್ತ ಮೊದಲು ಆ ಜೀವ ನಡುಗಲಿಕ್ಕೆ ಶುರುವಾಗುತ್ತೆ. ವೇಪಥುಶ್ಚ ಶರೀರೇ ಮೇ ರೋಮಹರ್ಷಶ್ಚ ಜಾಯತೆ. ಮತ್ತೆ ಅಷ್ಟು ಮಾತ್ರ ಆಗೋದಿಲ್ಲ, ಮುಖಂಚ ಪರಿಶುಷ್ಯತಿ, ಬಾಯಿ ಒಣಗತ್ತೆ. ಸಂ ಸಂಸ್ರತೆ ಹಸ್ತಾತ್ ಗಾಂಡೀವಂ, ಗಾಂಡೀವ ಕೈಯಲ್ಲಿ ನಿಲ್ಲದಂತೆ ನಡುಗುತ್ತೆ. ನ ಶಕ್ನೋಮಿ ಅವಸ್ಥಾತುಂ, ನಿಲ್ಲಕ್ಕೆ ಸಾಧ್ಯ ಇಲ್ಲ, ಕುಸೀತೇನೆ. ಯಾರಿಗೆ ಬರೋದಿದು? ಒಂದು ವೇಳೆ ಅವನು ಅವನು ನೀವೇ ಹೇಳಿದ ಹಾಗೆ ನಪುಂಸಕ, ಪಲಾಯನವಾದಿ, ಹಿಂಸೆಯನ್ನು ಇಷ್ಟಪಡದೆ ಅಹಿಂಸೆಯ ಮಾರ್ಗ ಹೇಳಿದ ಗಾಂಧಿಯ ಹಾಗೆ, ಒಬ್ಬ ದಡ್ಡ ಭಾರತವನ್ನು ಹಾಳು ಮಾಡಿದ ಗಾಂಧಿಯ ಹಾಗೆ ಮನಸ್ಥಿತಿಯವ ಅಂತ ನೀವೆಲ್ಲ ಬೈಯುವ ಹಾಗೆ ಅರ್ಜುನ ಇರುವುದಾದರೆ ಅವನ ಒಂದೇ ಒಂದು ಶ್ಲೋಕ ತೋರಿಸಿ, ನಾವು ಸೋಲ್ತೀವಿ ಯಾಕೆ ಯುದ್ಧ ಮಾಡೋದು ಅನ್ಬೇಕಿತ್ತು. ಅವ ಯುಧಿಷ್ಠಿರ ಅಂದಿದ್ದ, ನಾವು ಸೋಲ್ತೀವಿ ಯಾಕೆ ಯುದ್ಧ ಮಾಡೋದು. ಒಂದೇ ಒಂದು ಕಡೆ ಕೃಷ್ಣನ ಮುಂದೆ ನಿಂತಹ ಅರ್ಜುನ ನಾವು ಸೋಲ್ತೀವಿ ಅಂದಿಲ್ಲ. ಅವ ಅಂದದ್ದು, ನಾನು ಇಷ್ಟು ಜನರನ್ನು ಕೊಂದು ಯಾಕೆ ರಕ್ತದ ಊಟ ಮಾಡಲಿ ಅಂತ. ಕೊಲ್ತೇನೆ ಸಾಯ್ತಾರೆ ಅಂತ ಗೊತ್ತಿದ್ದು ಹೇಳಿದ್ದು. ಸೋಲ್ತೇನೆ, ನಾನು ಸೋಲ್ತೇನೆ, ಆದ್ರಿಂದ ಯುದ್ಧ ಬೇಡ ಅಂದರೆ ನೀವು ಹೇಳೋದು ಸರಿ. ನಪುಂಸಕ ಅವನು, ಪಲಾಯನವಾದಿ. ಸೋಲಲ್ಲ, ಅವನಿಗೆ ಗೊತ್ತಿದೆ ನಾನು ಗೆಲ್ತೇನೆ. ನಾನು ಒಂದು ವೇಳೆ ಗೆದ್ದರೆ ರುಧಿರ, ನಾನು ಉಣ್ಣುವುದು ರಕ್ತ, ನಾನು ಸಿಂಹಾಸನ ಅನುಭವಿಸುವುದಲ್ಲ. ಇದಕ್ಕಿಂತ ಶ್ರೇಯ ಭೈಕ್ಷ್ಯಂ, ಇದಕ್ಕಿಂತ ಶ್ರೇಯಸ್ಕರವಾದುದು ಭಿಕ್ಷೆ ಬೇಡುವುದು ಅಂದ. ಯಾವ ನಪುಂಸಕ ನಾನು ಎಲ್ಲರನ್ನ ಕೊಲ್ತೇನೆ ಸೋಲ್ತಾರೆ ಅಂತ ಗೊತ್ತಿದೆ ಅಂತ ಹೇಳ್ತಾನೆ? ಯಾವ ಹೇಡಿಗೆ ಈ ಥರ ಧೀರ ಮಾತುಗಳು ಸಾಧ್ಯ?
ನನಗೆ ಗೆಲ್ತೇನೆ ಗೊತ್ತಿದೆ, ಆದರೆ ನನಗೆ ಯುದ್ಧ ಬೇಡ ಅನ್ನೋದಿದೆಯಲ್ಲ, ಅದು ನಾನು ಹೇಳ್ತಾ ಇರೋದು. ಎಲ್ಲ ಓದಿದ್ದಾನೆ, ಎಲ್ಲ ಸಿದ್ಧತೆ ಆಗಿದೆ, ನಾಳೆ ರ್ಯಾಂಕ್ ಎಕ್ಸ್ಪೆಕ್ಟ್ ಮಾಡುವ ಹುಡುಗ ಬರೆಯೋಕ್ಕಾಗಲ್ಲ, ಏನೋ ಒಂದು ಪರೀಕ್ಷೆ. ಈ ಪರೀಕ್ಷೆಯನ್ನು ಪ್ರಾರಂಭ ಮಾಡಿದವನು ಮತ್ತಾರೂ ಅಲ್ಲ. ದುರ್ಗಾಸ್ತುತಿಯನ್ನು ಹೇಳು ಅಂತ ಹೇಳಿದ್ದು ಮೊದಲನೆಯದ್ದು. ಎರಡನೆಯದ್ದು, ಸ್ಥೇನಯೋರ್ ಉಭಯೋರ್ ಮಧ್ಯೆ ರಥಂ ಸ್ಥಾಪಯಮೇಚ್ಯುತ ಅಂತ ಕೇಳಿಕೊಂಡ ಅರ್ಜುನ ಕೃಷ್ಣನನ್ನು. ತಕೊಂಡೋಗಿ ಎಲ್ಲಾದರೂ ನಿಲ್ಲಿಸಬಹುದಿತ್ತಲ್ಲ, ಪಕ್ಕಾ ಭೀಷ್ಮದ್ರೋಣಾದಿಗಳ ಮುಂದೆ ನಿಲ್ಲಿಸಿದ. ಏನು ಕಾರಣ? ಎರಡು ಕಾರಣ ಇತ್ತು. ಒಂದು, ಇವನ ಒಳಗಿರುವ ದುರ್ಬಲ ಭಾಗವನ್ನು ಹೊಡೆಯೋದು. ಇವನಲ್ಲಿ ಯಾವುದು ವೀಕ್ನೆಸ್ ಇತ್ತು ಭಗವಂತನಿಗೆ ಗೊತ್ತಿತ್ತು. ಈ ವೀಕ್ನೆಸ್ ಹೊಡೆದ ನಂತರ ಒಬ್ಬ ಹುಟ್ಟುತ್ತಾನಲ್ಲ, ಅವನು ದ್ವಿಜತ್ವ ಪಡೆದ ಅರ್ಜುನ, ಅದು ಬೇಕಿತ್ತು ಶ್ರೀಕೃಷ್ಣನಿಗೆ. ಒಳಗೊಂದು ಪೊಳ್ಳುತ ನನಗೆ ನನ್ನ ಗುರುಗಳ ಮಾತೇ ನೆನಪಾಗ್ತದೆ. ಯಾಕೆ ಪಪ್ಪ ನನಗೆ ಈ ಪರಿ ಹೊಡಿತೀರಿ, ನಿಮ್ಮ ಹೊಡೆತ ತಡ್ಕೊಳ್ಳೋ ಶಕ್ತಿ ನನಗಿಲ್ಲ, ನಾನು ಏನು ಅಪರಾಧ ಮಾಡಿದ್ದೀನಿ ಅಂತ ಈ ಥರ ನನ್ನ ಮೇಲೆ ನಿಮ್ಮ ಪ್ರಯೋಗ. ನನ್ನ ಗುರುಗಳು ಹೇಳ್ತಿದ್ರು, ದುರ್ಬಲ ಕೋಶದ ಒಳಗೊಂದು ವಜ್ರದಂಥ ಕೂಸಿದೆ ಮಗಳೇ, ಕೋಶ ಹರಿಯುವ ಕೆಲಸ ಮಾಡ್ತಿದ್ದೇನೆ. ಅರ್ಜುನನ ದುರ್ಬಲ ಕೋಶ ಹರಿದಾಗ ಒಳಗೊಬ್ಬ ಪವರ್ಫುಲ್ ಇದ್ದ ನೋಡಿ, ಅವನನ್ನು ಎಬ್ಬಿಸಬೇಕಿತ್ತು ಕೃಷ್ಣನಿಗೆ. ಅದು ಎಲ್ಲ ದೊಡ್ಡ ಮಾಸ್ಟರ್ ಮಾಡುವ ಕೆಲಸ. ರಿಯಲ್ ಮಾಸ್ಟರ್ ಮಾಡುವ ಅತ್ಯಂತ ದೊಡ್ಡ ಕಾರುಣ್ಯ ಯಾವುದು ಅಂದರೆ, ಶಿಷ್ಯನ ಇಡೀ ಕಟ್ಟಿಕೊಂಡ ಘನ ಘೋರ ಅಹಂಕಾರದ ಆ ಕಟ್ಟಡವನ್ನು ಕೋಟೆಯನ್ನು ಪುಡಿ ಪುಡಿ ಮಾಡಿ ಕೆಡಹುವುದು. ಕೆಡಹುದ ಮೇಲೆ ಅಲ್ಲೊಬ್ಬ ಹುಟ್ಟುತ್ತಾನೆ ನೋಡಿ, ಅವನು ಮಹಾಬಲಿಷ್ಠ. ಅವನಿಗೆ ಮತ್ತೆ ದುರ್ಬಲದ ಭೀತಿಯ ಇನ್ಯಾವುದೋ ಯಾವುದೇ ಕೆಟ್ಟ ನೀವು ಭಾಷೆಯಲ್ಲಿ ಬಳಸುವ ಕನಿಷ್ಠ ಅವಸ್ಥೆಯೇ ಇರೋದಿಲ್ಲ. ಅಂಥ ಸ್ಥಿತಿಗೆ ಸಿದ್ಧ ಮಾಡೋದಿದೆಯಲ್ಲ, ಅದು ಕೃಷ್ಣ ಮಾಡಿದ. ಅದಕ್ಕೇನೆ ನನಗೆ ಇಡೀ ಮಹಾಭಾರತದಲ್ಲಿ ಭಗವದ್ಗೀತೆ ಒಂದು ಮಾಸ್ಟರ್ ಪ್ಲ್ಯಾನ್.